ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಜೀವ ಕೃಷ್ಣನ ಕರ್ಕೊಂಡು ಬಂದು ಕೂರಿಸಿ ತಾನು ರೂಮಲ್ಲಿ ಕೂತ್ಕೋತಾನೆ. ಆಗ ರಚನಾ ಮುಖ ಉಫ್ ಮಾಡಿ ಕೃಷ್ಣಂಗೆ ತೋರಿಸ್ತಾಳೆ. ಏನು ಅಮ್ಮ ಮಗಳು ನನ್ನ ನೋಡ್ಕೊಂಡು ಏನು ಸನ್ನೆ ಮಾಡ್ಕೋತಿದ್ದೀರಾ ಅಂತಾನೆ ಜೀವ. ಏನಿಲ್ಲಪ್ಪ ಅಂತಾಳೆ ರಚನಾ. ಏನಿಲ್ಲ ಬೇಬಿ, ಸುಮ್ಮನೆ ಹೀಗೆ ಅಂತಾಳೆ ಕೃಷ್ಣ. ಏನು ಹೀಗಂದರೆ ಅಂತ ಜೀವ ಅಂದಾಗ ರಚನಾ ಕೃಷ್ಣ ಇಬ್ಬರು ನಗ್ತಾರೆ. ಯಾಕೆ ನನ್ನ ಮೇಲೆ ನಗ್ತಿದ್ದೀರಾ ಅಂತಾನೆ ಜೀವ. ಅಮ್ಮ ಬೇಬಿ ಇನ್ನು ಜಗಳದ ಮೂಡಲ್ಲೇ ಇದ್ದಾರೆ ಅಂತಾಳೆ ಕೃಷ್ಣ. ಜಗಳದ ಮೂಡಲ್ಲಿ ನಾನೆಲ್ಲಿದ್ದೀನಿ ಅಂತಾನೆ ಜೀವ. ಇಲ್ಲ ಬೇಬಿ, ನೀನು ನಾರ್ಮಲ್ ಆಗೇ ಇದೆಯಾ. ಅಮ್ಮ ನಾನು ಹೋಗಿ ಬಾಲಮಾಮನ ಮಾತಾಡ್ಸ್ಕೊಂಡು ಬರ್ತೀನಿ, ಇವರನ್ನು ಸ್ವಲ್ಪ ನೀನು ಹ್ಯಾಂಡ್ಲ್ ಮಾಡು ಆಯಿತಾ ಅಂತ ಕೃಷ್ಣ ಹೋಗ್ತಾಳೆ. ಆಗ ರಚನಾ I love you ಜೀವ ಅಂತ ಅವನ್ನ ತಪ್ಕೋತಾಳೆ. ಏನ್ರಿ ಇನ್ನೊಂದ್ಸಲ ಹೇಳಿ ಅಂತಾನೆ ಜೀವ. ನಾನೇನು ಹೇಳಿಲ್ಲ ಅಂತಾಳೆ ರಚನಾ. ಕಿವಿಗೆ ಇಂಪಾಗೋ ಥರ ಏನು ಹೇಳಿದರೆ ಇನ್ನೊಂದ್ಸಲ ಹೇಳಿ ಅಲ್ಲ ಅಂತ ಅವಳನ್ನು ಹಿಂದಿನಿಂದ ತಪ್ಕೋತಾನೆ ಜೀವ. ಜೀವ, ಇಷ್ಟು ದಿನ ನಿಮ್ಮ ಮನೆಯವರು ಏನೇ ಹೇಳಿದರೂ ಕೇಳಿಸ್ಕೊಂಡು ಗಿಲ್ಟಲ್ಲಿ ಇರೋದನ್ನು ನೋಡಿ ಸಂಕಟ ಆಗ್ತಿತ್ತು, ಆದರೆ ಇವತ್ತು ನೀವು ಮಾತಾಡಿದ್ದನ್ನು ಕೇಳಿ ನನಗೆ ಧೈರ್ಯ ಬರ್ತಿದೆ ಅಂತಾಳೆ ರಚನಾ. ರಚನಾ, ಕೆಲವೊಂದು ವಿಷಯದಲ್ಲಿ ನಾನು ಹಿಂಜರಿತೀನಿ, ಅದಕ್ಕೆ ನನ್ನದೇ ಆದಂಥ ಕಾರಣ ಇರುತ್ತೆ. ಆದರೆ ನಿಮ್ಮ ವಿಷಯಕ್ಕೆ, ಕೃಷ್ಣನ ವಿಷಯಕ್ಕೆ ಯಾರಾದರೂ ಬಂದರೆ ನನಗೆ ಯಾವ ಗಿಲ್ಟು ಇರಲ್ಲ ಅಂತಾನೆ ಜೀವ. ಅದಕ್ಕೆ ಇವು ಅಂತ ಹೇಳಿದ್ದು ಅಂತಾಳೆ ರಚನಾ. ಇಲ್ಲ ಇಲ್ಲ, ಅದ್ರ ಹಿಂದೆ ಏನೋ ಸೇರಿಸ್ಕೊಂಡು ಹೇಳಿದ್ರಿ ಅಂತಾನೆ ಜೀವ. ಆಗ ಜೀವ ರಚನಾ ಹತ್ರ ಬರ್ತಾನೆ. ಲೇಟ್ ಆಗ್ತಿದೆ, ಬೆಳಿಗ್ಗೆ ಬೇಗ ಹೇಳ್ಬೇಕು, ನಾನು ಹೋಗಿ ಕೃಷ್ಣನ ಕರೆದು ಬರ್ತೀನಿ ಅಂತಾಳೆ ರಚನಾ. ಬೇಗ ಹೇಳ್ಬೇಕಾ, ಏನು ವಿಶೇಷ ಅಂತಾನೆ ಜೀವ. ನಾಳೆ ಭೀಮನ ಅಮಾವಾಸ್ಯೆ ಅಂತ ಭಾಮಿನಿ ಅತ್ತೆ ಹೇಳಿದರು, ನಾನು ಹೋಗಿ ಕೃಷ್ಣನ ಕರೆದು ಬರ್ತೀನಿ ಅಂತ ರಚನಾ ಹೋಗ್ತಾಳೆ. ನಾಳೆನೇ ಭೀಮನ ಅಮಾವಾಸ್ಯೆ ಅಂದರೆ ಆ ಕೆಲಸನ ನಾಳೆನೇ ಮಾಡಿಬಿಡ್ತೀನಿ ಅಂತಾನೆ ಜೀವ. ಈಚೆ ದೇವಿ ಪದ್ಮಜಗೆ ತಿನ್ನಿಸ್ತಿರ್ತಾಳೆ. ಆಗ ಕನಕಾಂಬರಿ, ಕಾಲ ಅನ್ನೋದು ಎಷ್ಟು ಕ್ರೂರಿ ಅಲ್ವಾ ಅಕ್ಕ, ನಿನ್ನೆ ಅನ್ನೋದು ಇವತ್ತು ಬರೀ ನೆನಪಷ್ಟೇ ಅಂತಾರೆ. ಯಾವುದ್ರ ಬಗ್ಗೆ ಹೇಳ್ತಾ ಇದೀಯಾ ಕನಕ ಅಂತಾರೆ ಪದ್ಮಜ. ನಾಳೆ ಭೀಮನ ಅಮಾವಾಸ್ಯೆ ಅಂತಾರೆ ಕನಕಾಂಬರಿ. ಹೌದಾ ಅಂತ ಆಚೆ ನೋಡಿದರೆ ಅಲ್ಲಿ ಜಗದೀಶ್ ಚಂದ್ರರ ಫೋಟೋ ಇರಲ್ಲ. ನಾನೇ ತೆಗೆಸ್ಬಿಟ್ಟೆ. ಪ್ರತಿ ವರ್ಷ ಭೀಮನ ಅಮಾವಾಸ್ಯೆನ ಎಷ್ಟು ಅದ್ದೂರಿಯಾಗಿ ಆಚರಣೆ ಮಾಡ್ತಿದ್ದೆ ಅಲ್ವಾ ನೀನು, ಗಂಡನ ದೇವ್ರ ಥರ ಕೂರಿಸಿ ಪೂಜೆ ಮಾಡ್ತಿದ್ದೆ ಅಲ್ವಾ ನೀನು, ಆದರೆ ಈ ವರ್ಷ ಏನು ಮಾಡ್ತೀಯಾ, ಗಂಡನೇ ಇಲ್ವಲ್ಲ, ಯಮ ಕಿತ್ಕೊಂಡ್ಬಿಟ್ಟ ಅಂತಾರೆ ಕನಕಾಂಬರಿ. ಆಗ ಪದ್ಮಜ ಅಳ್ತಾರೆ. ಏನಮ್ಮ ನೀನು ಆರಾಮಾಗಿ ಊಟ ಮಾಡ್ತಾ ಇದ್ದವ್ರ ಕಣ್ಣಲ್ಲಿ ನೀರು ಹಾಕಿಸ್ಬಿಟ್ಟಿಯಲ್ಲ ಅಂತಾಳೆ ದೇವಿ. ಮತ್ತೇನು ಹಾಕಿಸ್ಬೇಕು ಅಂತಾರೆ ಕನಕಾಂಬರಿ. ರಕ್ತ ಕಣ್ಣೀರು ಹಾಕಿಸ್ಬೇಕು, ಅದಾಗಬೇಕು ಅಂದರೆ ಇವರಿಬ್ಬರು ಮಕ್ಕಳು ಇವ್ರ ಕಣ್ಮುಂದೆನೇ ಸಾಯಬೇಕು ಅಂತಾಳೆ ದೇವಿ. ಆ ಸಂಭ್ರಮದ ದಿನ ಯಾವತ್ತು ಬರುತ್ತೋ ಗೊತ್ತಿಲ್ಲ ಅಂತಾರೆ ಕನಕಾಂಬರಿ. ಇಷ್ಟರಲ್ಲೇ ಅಂತಾಳೆ ದೇವಿ. ದೊಡ್ಡಮ್ಮ ಊಟ ಮಾಡಿ, ಅಮ್ಮ ನೀನು ಹೋಗಿ ರೆಸ್ಟ್ ಮಾಡು. ದೊಡ್ಡಮ್ಮ ಹಾಗೇನೇ ಅಮ್ಮನ ಮಾತಿಗೆಲ್ಲ ಬೇಜಾರು ಮಾಡ್ಕೊಳ್ಬೇಡಿ, ಮಾಡಿಕೊಂಡ್ರು ಇಲ್ಲಿ ಯಾರು ಅನ್ನೋರು ಯಾರೂ ಇಲ್ಲ ಅಂತಾಳೆ ದೇವಿ. ಊಟ ಸಾಕು ಅಂತಾರೆ ಪದ್ಮಜ. ಸಾಕ ದೊಡ್ಡಮ್ಮ, ಹೊಟ್ಟೆ ತುಂಬ್ತಾ, ನೀವು ಮಲ್ಕೊಳ್ಳಿ, ನಾನು ಆಮೇಲೆ ಬೊಂಬೆ ತರ್ತೀನಿ ಅಂತ ದೇವಿ ಹೋಗ್ತಾಳೆ. ಆಗ ದೇವಿ, ಪ್ರತಿ ವರ್ಷ ಭೀಮನ ಅಮಾವಾಸ್ಯೆ ದಿನ ನಾನು ತಪ್ಪದೆ ನಮ್ಮ ಯಜಮಾನರಿಗೆ ಪೂಜೆ ಮಾಡಿ ಅವರಿಂದ ಆಶೀರ್ವಾದ ತಗೋತಿದ್ದೆ. ಈ ವರ್ಷ ನನಗೆ ಅದರ ಭಾಗ್ಯ ಇಲ್ಲ, ಕಡೆ ಪಕ್ಷ ಅವರನ್ನು ನೋಡಾದರೂ ಸಮಾಧಾನ ಪಡ್ಕೋತೀನಿ, ದಯವಿಟ್ಟು ಆ ಫೋಟೋ ತಂದು ಇಲ್ಲಿಡು ದೇವಿ ಅಂತಾರೆ ಪದ್ಮಜ. ನಗ್ತಾ ದೇವಿ ಅಲ್ಲಿಂದ ಹೋಗ್ತಾಳೆ. ಬೆಳಿಗ್ಗೆ ರಚನಾ ಫೋನಲ್ಲಿ ಹಾಯ್ ಚಿಕ್ಕಮ್ಮ ಹೇಗಿದ್ದೀರಾ ಅಂತಾಳೆ. ನಾನು ಚೆನ್ನಾಗಿದ್ದೀನಿ, ನೀನು ಹೇಗಿದ್ದೀಯಾ, ಜೀವ ಕೃಷ್ಣ ಎಲ್ಲರೂ ಹೇಗಿದ್ದಾರೆ ಅಂತಾರೆ ಆರ್ತಿ. ಎಲ್ಲರೂ ಚೆನ್ನಾಗಿದ್ದಾರೆ ಚಿಕ್ಕಮ್ಮ ಅಂತಾಳೆ ರಚನಾ.
ಕೈಗೆ ಗಾಯ ಆಗಿತ್ತಲ್ಲ, ಹೇಗಿದೆ ಈಗ ಅಂತಾರೆ ಆರತಿ. ಕಂಪ್ಲೀಟಾಗಿ ವಾಸಿಯಾಗಿದೆ ಅಂತಾಳೆ ರಚನಾ. ಇನ್ನು ಮುಂದೆ ಹುಷಾರಾಗಿರು, ಇವತ್ತು ಭೀಮನ ಅಮಾವಾಸ್ಯೆ, ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ಯಾ ಅಂತಾರೆ ಆರತಿ. ಚಿಕ್ಕಮ್ಮ, ನನಗೆ ಹಬ್ಬದ ಬಗ್ಗೆ ಸರಿಯಾಗಿ ಗೊತ್ತಿಲ್ವಲ್ಲ ಅಂತಾಳೆ ರಚನಾ. ಅದಕ್ಕೆ ನಾನು ನಿನಗೆ ಫೋನ್ ಮಾಡಿದ್ದು. ಭೀಮನ ಅಮಾವಾಸ್ಯೆ ದಿನ ಗಂಡಂಗೆ ಪೂಜೆ ಮಾಡಿದರೆ ಅವರ ಆಯುಸ್ಸು ಶ್ರೇಯಸ್ಸು ಹೆಚ್ಚುತ್ತೆ, ಅದಕ್ಕೆ ನೀನು ಮಾಡಬೇಕಾಗಿರೋದು ಇಷ್ಟೇ ಅಂತ ಎಲ್ಲನೂ ಆರತಿ ಹೇಳ್ತಾರೆ. ಹೇಳಿದ್ದೆಲ್ಲ ನೆನಪಿದೆ ತಾನೇ ಅಂತಾರೆ. ತಲೆಯಲ್ಲಿ ಪ್ರಿಂಟ್ ಆಗಿದೆ, ನಾನು ಹೋಗಿ ಪೂಜೆಗೆ ರೆಡಿ ಮಾಡ್ತೀನಿ, ನಿಮ್ಮದಾಯ್ತಾ ಚಿಕ್ಕಮ್ಮ ಅಂತಾಳೆ ರಚನಾ. ನಾನು ಈಗ ಮಾಡಬೇಕು, ನಿಮ್ಮ ಚಿಕ್ಕಪ್ಪ ಕಾಯ್ತಿದ್ದಾರೆ, ನಾನು ರಾತ್ರಿಗೆ ಫೋನ್ ಮಾಡ್ತೀನಿ ಅಂತ ಕಾಲ್ ಕಟ್ ಮಾಡ್ತಾರೆ ಆರತಿ. ಈಚೆ ದೇವಿ ಕನಕಾಂಬರಿ ಹತ್ರ, ಅಮ್ಮ ನೀನು ದೊಡ್ಡಮ್ಮಂಗೆ ನೋಯಿಸೋ ಥರ ಮಾತಾಡಬೇಡ, ಅದಕ್ಕಿಂತ ನಾನು ಇದ್ದೀನಲ್ವಾ, ನೀನು ಅವರಿಗೆ ಒಳ್ಳೆ ತಂಗಿ ಥರ ಆ್ಯಕ್ಟ್ ಮಾಡು ಸಾಕು ಅಂತಾಳೆ. ಏನು ಮಾಡೋದು ದೇವಿ, ಅವಳನ್ನು ನೋಡಿದಾಗೆಲ್ಲ ಮೈ ಹೊತ್ಕೊಂಡು ಉರಿಯುತ್ತೆ ಅಂತಾರೆ ಕನಕಾಂಬರಿ. ಅಮ್ಮ ಕಂಟ್ರೋಲ್, ನಾವೀಗ ಒಳ್ಳೆ ಪೊಲೀಸ್ ಕೆಟ್ಟ ಪೊಲೀಸ್ ಈ ಆಟ ಆಡಬೇಕು ಅವ್ರ ಜೊತೆಗೆ, ನಾನು ಚುಚ್ಚುತ್ತೀನಿ, ನೀನು ಬ್ಯಾಂಡೇಜ್ ಹಾಕೋ ನೆಪದಲ್ಲಿ ಆ ಗಾಯನ ಒತ್ಬಿಡು ಅಂತಾಳೆ ದೇವಿ. ನಂತರ ಅಪ್ಪನ ಫೋಟೋನ ನೋಡ್ತಾಳೆ ದೇವಿ. ಪೂಜೆ ಮಾಡಿ ಆಶೀರ್ವಾದ ತಗೊಳ್ಳೋಕ್ಕೆ ನನ್ನ ಗಂಡ ಈ ಭೂಮಿ ಮೇಲೆ ಇಲ್ಲ, ಅದಕ್ಕೆ ಪ್ರತಿ ವರ್ಷ ಭೀಮನ ಅಮಾವಾಸ್ಯೆ ದಿನ ನಾನು ಕಣ್ಣೀರು ಹಾಕ್ತಾ ಕೂತ್ಕೋತೀನಿ. ಆದರೆ ಈ ವರ್ಷ ನಾನು ಅಳಲ್ಲ ದೇವಿ, ಆನಂದವಾಗಿರ್ತೀನಿ. ಯಾಕೆ ಹೇಳು, ಈ ಭೀಮನ ಅಮಾವಾಸ್ಯೆಗೆ ನನ್ನ ಶತ್ರು ಜಗದೀಶ್ ಚಂದ್ರನ ಕಾಲನ್ನು ತೊಳೆಯಲ್ಲ, ಆ ಜಗದೀಶ್ ಚಂದ್ರಂಗೆ 100 ವರ್ಷ ಆಯಸ್ಸು ಕೊಡು ಅಂತ ದೇವ್ರ ಹತ್ರ ಬೇಡಲ್ಲ, ಯಾಕಂದರೆ ಅವನು ಈ ಭೂಮಿ ಮೇಲೆ ಇಲ್ವಲ್ಲ ಅಂತ ನಗ್ತಾ, ಅದಕ್ಕೆ ಪದ್ಮಜ ಅವನ ಫೋಟೋನೂ ನೋಡಬಾರ್ದು ಅಂತ ಫೋಟೋ ತೆಗೆಸ್ಬಿಟ್ಟೆ, ಅವಳ ಸಂಕಟ ನೋಡಿದರೆ ಒಂಥರ ನೆಮ್ಮದಿ ಅನಿಸುತ್ತೆ ಅಂತಾರೆ ಕನಕಾಂಬರಿ. ಆದರೆ ನನಗೇನು ನೆಮ್ಮದಿನೇ ಸಿಕ್ಕಿಲ್ಲ ಅಪ್ಪ, ನಿಮ್ಮ ಜೊತೇಲಿ ನಾನು ನನ್ನ ಕಾರ್ತಿಕ್ನು ಮಿಸ್ ಮಾಡ್ಕೋತಿದ್ದೀನಪ್ಪ ಅಂತ ದೇವಿ ಹೇಳ್ತಾಳೆ. ಅಮ್ಮ, ನಾನು ಮತ್ತು ಕಾರ್ತಿಕ್ ಒಬ್ರಿಗೊಬ್ರು ಪ್ರೀತಿ ಮಾಡ್ತಿದ್ದೀವಿ ಅಂತ ಹೇಳಿದಾಗ ವಿರೋಧ ಮಾಡದೆ ನೀನು ಚೆನ್ನಾಗಿದ್ರೆ ಸಾಕು ಅಂತ ನನ್ನ ಪ್ರೀತಿನ ಒಪ್ಕೊಂಡವರು ನೀನು ಮತ್ತು ಅಪ್ಪ ಮಾತ್ರ. ನನ್ನ ಆಸೆ ಪ್ರಕಾರ ಎಲ್ಲ ನಡೆದಿದ್ದರೆ ನನಗೂ ಕಾರ್ತಿಕಿಗೂ ಮದುವೆಯಾಗಿ 10 ವರ್ಷ ಆಗಿರೋದು, ನಂದು ಅಂತ ಒಂದು ಸುಂದರವಾದ ಸಂಸಾರ ಇರ್ತಿತ್ತು ಅಲ್ವಾ ಅಮ್ಮ. ಎಲ್ಲದಕ್ಕೂ ಕೊಳ್ಳಿ ಇಟ್ಬಿಟ್ಟ ಆ ಜಗದೀಶ ನನ್ನಿಂದ ನನ್ನ ಕಾರ್ತಿಕನ ಕಿತ್ಕೊಂಡು ನನ್ನ ಅಪ್ಪನ ಕಿತ್ಕೊಂಡ, ನನಗೆ ಸಿಗದೇ ಇರೋ ಪ್ರೀತಿ ಆ ಜಗದೀಶ್ ಚಂದ್ರನ ಮಕ್ಕಳಿಗೆ ಸಿಗಬಾರ್ದಮ್ಮ ಅಂತಾಳೆ ದೇವಿ. ಹಾಗಾಗಬೇಕು ಅಂದರೆ ರಚನಾ ಇವತ್ತು ಭೀಮನ ಅಮಾವಾಸ್ಯೆ ಪೂಜೆ ಮಾಡಬಾರ್ದು, ಪೂಜೆ ಮಾಡದೇ ಇರೋ ಥರ ನೀನು ನೋಡ್ಕೋಬೇಕು ದೇವಿ ಅಂತಾರೆ ಕನಕಾಂಬರಿ. ರಚನಾಗೆ ಇದು ಮೊದಲನೇ ಭೀಮ ಅಮಾವಾಸ್ಯೆ ಹಬ್ಬ, ಪದ್ಧತಿ ಪ್ರಕಾರ ಎಲ್ಲ ಮಾಡಬೇಕು ಅನ್ಕೋತಾಳೆ, ಅದನ್ನು ನೀನು ತಡೀಬೇಕು ದೇವಿ. ಗಂಡ ಹೆಂಡತಿ ಮಧ್ಯೆ ಹೇಗಾದರೂ ಮಾಡಿ ಹುಳಿ ಹಿಂಡು, ನಿನ್ನ ಕಡೆಯಿಂದ ಅವರಿಗೆ ಮೊದಲನೇ ಏಟು ಕೊಡು. ಇವತ್ತು ಶುರು ಆಗೋ ಜಗಳ ಮುಂದುವರೆದು ಒಬ್ರಿಗೊಬ್ರು ದೂರ ಆಗೋ ಥರ ನೀನು ಮಾಡಬೇಕು ದೇವಿ ಅಂತಾರೆ. ಇವತ್ತು ಅವರಿಗೆ ಭೀಮನ ಅಮಾವಾಸ್ಯೆ ಇಲ್ಲ ಅಂತಾಳೆ ದೇವಿ. ಈಚೆ ಜೀವ ರೂಮಲ್ಲಿ ಸೂಟ್ ಕೇಸ್ನ ಓಪನ್ ಮಾಡಿ ಮಾಧುರಿ ವಸ್ತುನೆಲ್ಲ ನೋಡ್ತಾ, ಮಾಧುರಿ ಇವತ್ತು ನಾನೊಂದು ಮುಖ್ಯವಾದ ಕೆಲಸ ಮಾಡೋಕ್ಕೆ ಹೊರಟಿದ್ದೀನಿ, ಮನೆಯವರಿಗೆಲ್ಲ ಅದು ಎಷ್ಟರ ಮಟ್ಟಿಗೆ ಸಂತೋಷ ಕೊಡುತ್ತೋ ಗೊತ್ತಿಲ್ಲ, ಕೆಲವು ಒಳ್ಳೆ ಮನಸ್ಸಿಗೆ ತುಂಬ ಖುಷಿ ಕೊಡುತ್ತೆ, ನಿನಗೂ ಇದರಲ್ಲಿ ಸಂತೋಷ ಸಿಗುತ್ತೆ ಅಂತ ನಾನು ನಂಬಿದ್ದೀನಿ ಮಾಧುರಿ ಅಂತ ಸೂಟ್ ಕೇಸ್ನ ಕ್ಲೋಸ್ ಮಾಡಿ ವಾಪಸ್ಸಲ್ಲೇ ಇಟ್ಟು ಬರುವಾಗ ದೇವಿ ಒಂದು ಫೈಲ್ ಹಿಡ್ಕೊಂಡು ಬಂದು, ಅಣ್ಣ ಇವಾಗ ಏನಾದರೂ ಹೊರಗಡೆ ಹೋಗ್ತಾ ಇದೆಯಾ ಅಂತಾಳೆ. ಹ್ಞೂ ನಮ್ಮ, ಹೋಗ್ತಾ ಇದ್ದೀನಿ, ಒಂದು ಮುಖ್ಯವಾದ ಕೆಲಸ ಆದಮೇಲೆ ಆಚೆ ಹೋಗ್ತಿದ್ದೀನಿ ಅಂತಾನೆ ಜೀವ. ಆ್ಯಕ್ಚುಲಿ ನಿನ್ನಿಂದ ಒಂದು ಹೆಲ್ಪ್ ಆಗಬೇಕಾಗಿತ್ತು ಅಂತಾಳೆ ದೇವಿ. ಹೇಳಮ್ಮ ಅಂತಾನೆ ಜೀವ. ನಮ್ಮ ಶ್ರೀವಾರಿ ಜ್ಯುವೆಲರ್ಸ್ ಇದು ಹೊಸ ಬ್ರ್ಯಾಂಚ್ ಮೈಸೂರಲ್ಲಿ ಓಪನ್ ಮಾಡಬೇಕು ಅಂತ ಚಮ್ನಲ್ ಸೇಠ್ ಜೊತೆ ಮಾತುಕತೆ ನಡೀತಿದೆ. ಆ್ಯಕ್ಚುಲಿ ಅದನ್ನು ದೊಡ್ಡಪ್ಪನೇ ಇನಿಷಿಯೇಟ್ ಮಾಡಿದ್ದು, ಅದರ ಸಲುವಾಗಿ ಕೆಲವೊಂದು ಡಾಕ್ಯುಮೆಂಟ್ಸ್ನ ಇವ್ರು ಕೇಳಿದರು, ಅದನ್ನೆಲ್ಲ ಇದರಲ್ಲಿದೆ. ಅವ್ರ ಕಡೆಯವರು ಒಂದು ಲೊಕೇಶನ್ಗೆ ಬಂದು ಈ ಫೈಲ್ನ ತಗೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ಶ್ರೀಕಾಂತ್ ಅಂತ ಅವರ ಹೆಸರು, ಅವ್ರ ಫೋನ್ ನಂಬರ್ ಡೀಟೇಲ್ಸ್ ಎಲ್ಲ ಇದರಲ್ಲಿದೆ. ನಿನಗೇನು ಪ್ರಾಬ್ಲಮ್ ಇಲ್ಲ ಅಂದರೆ ಪ್ಲೀಸ್ ಇದನ್ನು ಅವರಿಗೆ ತಲುಪಿಸ್ತೀಯ ಅಂತಾಳೆ ದೇವಿ. ಸರಿ ಕೊಟ್ಟು ಹೋಗ್ತೀನಿ ಅಂತ ಜೀವ ಹೋಗ್ತಾನೆ. ಈ ಫೈಲ್ ಕೊಟ್ಟು ನಿನ್ನ ಮನೆಯಿಂದ ಓಡಿಸ್ಬೇಕು, ರಚನಾ ಭೀಮನ ಅಮಾವಾಸ್ಯೆ ಪೂಜೆ ಮಾಡಬಾರ್ದು ಅಂತ ಡಿಸೈಡ್ ಮಾಡಿದ್ದೆ. ಹೇಗೋ ನೀನು ಹೊರಟು ಹೋದೆ, ಆಲ್ the best Sanjeeva, ಯಾಕಂದರೆ ನೀನು ಹೋಗ್ತಾ ಇರೋ ಜಗದಿಂದ ವಾಪಸ್ ಮನೆಗೆ ಬರಲ್ಲ ನೀನು ಅಂತಾಳೆ ದೇವಿ. ಈಚೆ ರಚನಾ ಜೀವ ಜೀವ ಅಂತ ಕರೀತಾ ರೂಮಿಗೆ ಬಂದರೆ ಜೀವ ಇರಲ್ಲ. ನಂತರ ಹೊರಗೆ ಬಂದು ಜೀವನ ಕರೆಯುವಾಗ ಕೃಷ್ಣ ಬರ್ತಾಳೆ. ಜೀವನ್ ನೋಡಿದ್ಯಾ ಅಂತಾಳೆ. ನೋಡಿಲ್ಲಮ್ಮ, ಬೆಳಿಗ್ಗೆ ಇದ್ದಾಗ ನೋಡಿದೆ, ಮತ್ತೆ ಕಾಣಿಸ್ಲಿಲ್ಲ ಅವರು ಅಂತಾಳೆ ಕೃಷ್ಣ. ಫೋನ್ ಮಾಡಿ, ಇವ್ರು ಯಾವಾಗಲೂ ಫೋನನ್ನು ಮ್ಯೂಟಲ್ಲೇ ಹಾಕ್ಕೊಂಡಿರ್ತಾಳೆ ಅಂತಾಳೆ ರಚನಾ. ಆಗ ದೇವಿ ಬಂದು, ಅತ್ತಿಗೆ ಇವತ್ತು ಭೀಮನ ಅಮಾವಾಸ್ಯೆ ಅಲ್ವಾ, ನೀವು ಮೊದಲನೇ ವರ್ಷದ ಪೂಜೆ ಮಾಡ್ತಿಲ್ವಾ ಅಂತಾಳೆ ದೇವಿ. ಹೌದು ದೇವಿ, ನಾನು ಪೂಜೆನ ಶಾಸ್ತ್ರೋಕ್ತವಾಗಿ ಮಾಡಬೇಕು ಅಂತ ಬಂದರೆ ನಿಮ್ಮ ಅಣ್ಣನೇ ಪತ್ತೆ ಇಲ್ಲ, ಫೋನ್ ಮಾಡಿದರೆ ರಿಸೀವ್ ಮಾಡ್ತಿಲ್ಲ, ನೀವೇನಾದರೂ ನೋಡಿದ್ರಾ ಎಲ್ಲಿ ಹೋಗಿದ್ದಾರೆ ಗೊತ್ತಾ ಅಂತಾಳೆ ರಚನಾ. ಇಲ್ಲ ಅತ್ತಿಗೆ ಗೊತ್ತಿಲ್ಲ ಅಂತಾಳೆ ದೇವಿ. ಎಲ್ಲಿ ಹೋದ್ರಪ್ಪ ಅಂತಾಳೆ ರಚನಾ. ಅವ್ನು ಬರಲ್ಲ, ನಿನ್ನ ಆಸೆ ಆಸೆಯಾಗೇ ಇರುತ್ತೆ ರಚನಾ. ಬಾಮಿನಿ ಚಿಕ್ಕಮ್ಮ ಪೂಜೆ ಮಾಡೋದನ್ನು ತೋರಿಸಿ ಹೊಟ್ಟೆ ಉರಿಸ್ತೀನಿ ಅಂತ ಯೋಚನೆ ಮಾಡಿ, ಬಾಮಿನಿ ಚಿಕ್ಕಮ್ಮ ಪೂಜೆ ಮಾಡ್ತಿದ್ದಾರೆ, ನಿಮ್ಮನ್ನು ಬರೋಕೆ ಹೇಳಿದರು, ಬನ್ನಿ ಹೋಗೋಣ ಅಂತ ರಚನನ್ನ ಕರ್ಕೊಂಡು ಹೋಗ್ತಾಳೆ ದೇವಿ. ಈಚೆ ಬಾಮಿನಿ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಮಾಡ್ತಾ ಇರ್ತಾಳೆ. ಆಗ ಕನಕಾಂಬರಿ, ರಾಣ, ಕಪಿಲ್ ಎಲ್ಲರೂ ಇರ್ತಾರೆ. ಜಗದೀಶ್ ಚಂದ್ರ ಕಿವಿ ಸುತ್ತ ಕಪಿಲ್ ಗಂಟೆನ ಬಾರಿಸ್ತಾ ಇರ್ತಾನೆ. ಆಗ ರಚನಾ ಸಿಟ್ಟಿಂದ ಅವನ್ನೇ ನೋಡ್ತಾಳೆ. ಇವನು ಯಾವ ಸೀಮೆ ಮಹಾ ಮಹಿಮ ಗಂಡ ಅಂತ ಪೂಜೆ ಮಾಡ್ತಿದ್ಯಮ್ಮ, ಇವನಿಂದ ನಿನಗೇನು ಸಿಕ್ಕಿದೆ? ಸುಖ ಇಲ್ಲ, ಶಾಂತಿ ಇಲ್ಲ, ಆಸ್ತಿ ಅಂತೂ ಮೊದಲೇ ಇಲ್ಲ. ಅದೇನೋ ಹೇಳ್ತಾರಲ್ಲ, ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತ, ಇವನೊಬ್ಬ ವೇಸ್ಟ್ ಫೆಲೋ, ಭೂಮಿಗೆ ಭಾರ ನಮ್ಮ ಅಪ್ಪ ಅಂತಾನೆ ಕಪಿಲ್. ನೀನೇನೋ ಕಡ್ದು ಕಟ್ಟೆ ಹಾಕಿದ್ಯಾ ಅಂತಾಳೆ ರಚನಾ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.